ಹೌದು ಸ್ವಾಮಿ ಶರಣ. ನೋಡಿ, ನಮ್ಮ ಅಯ್ಯಪ್ಪ ಶಬರಿಮಲೆ ಸನ್ನಿಧಾನದಲ್ಲಿ ಅಚ್ಚುಕಟ್ಟಾಗಿ ನಮ್ಮ ಕನ್ನಡ ಭಾಷೆಯಲ್ಲಿ, ನಮ್ಮ ಕನ್ನಡ, ಹಿಂದಿ, ತೆಲುಗು ಬಹುಭಾಷೆಯಲ್ಲಿ ಮಾತಾಡುವಂಥ ಕುಮಾರಸ್ವಾಮಿ ಅಂತ ಇವರ ಹೆಸರು. ನಾವು ಇವ್ರ ಪರಿಚಯ ಮಾಡಿಕೊಡ್ಬೇಕಂತೇಳಿ ಭಾಳ ಆಸೆಯಾಗಿ ಅವ್ರನ್ನ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಸನ್ನಿಧಾನದಿಂದ ನೇರವಾಗಿ ಕನ್ನಡ, ತೆಲುಗು, ತಮಿಳು,
ಕನ್ನಡ, ತಮಿಳು, ಮಲಯಾಳಂ, ಹಿಂದಿ, ಇಂಗ್ಲೀಷ್,
ಹಿಂದಿ, ಇಂಗ್ಲೀಷು, ತಮಿಳು 6 ಭಾಷೆಗಳಲ್ಲಿ ನಮ್ಮ ವೀಕ್ಷಕ ವಿವರಣೆಯನ್ನು ಕೊಡ್ತಾ ಇರ್ತಾರೆ. ಸ್ವಾಮಿ ಶರಣು, ಮಾತಾಡಿ ಸ್ವಾಮಿ.
ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ. ನಂದು ಚಿಕ್ಕಮಗಳೂರು, ಕರ್ನಾಟಕ. ಚಿಕ್ಕಮಂಗ್ಳೂರಿಂದ ಮಲ್ಲಂದೂರು, ಮಲ್ಲಂದೂರಲ್ಲಿ ಬ್ಯಾರವಳ್ಳಿ ಗ್ರಾಮ ಪಂಚಾಯಿತಿ ಮೆಂಬರ್ ಆಗಿದ್ದೀನಿ. ನಾನು ಸುಮಾರು ಒಂದು 19 ವರ್ಷ ಪಂಪದಲ್ಲಿ, 4 ವರ್ಷ ನೀಲಿಕಲ್ಲಲು, 2 ವರ್ಷ ಭಗವಂತನ ಸನ್ನಿಧಾನದಲ್ಲಿ. ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ಹಿಂದಿ, ಇಂಗ್ಲೀಷು. ಇಲ್ಲಿ ಮೇಯ್ನ್ ಪ್ರಾಬ್ಲಮ್ ಆಗಿರೋದು ಭಾಷೆ ಪ್ರಾಬ್ಲಮ್ಮು. ಈ ಭಾಷೆಯಿಂದ ನಾನಾ ಥರ ಭಾಗಗಳಿಂದ ಬರುವಂಥ ಭಕ್ತಾದಿಗಳಿಗೆ ಈ ಭಾಷೆಗಾಗಿ ನಾನು ಈ ಒಂದು ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಸೆಲೆಕ್ಟ್ ಮಾಡಿಕೊಂಡು ಸನ್ನಿಧಾನ ಯಾವಾಗ ಓಪನ್ ಆಗುತ್ತೋ ಅವತ್ತಿಂದ ಅಂತ್ಯ ಕ್ಲೋಸ್ ಆಗೋ ತನಕನೂ ನಾನು ಇಲ್ಲಿದ್ದು ಭಕ್ತಾದಿಗಳು ಎಲ್ಲ ಭಾಷೆಯಲ್ಲಿ ಬರ್ತಕ್ಕಂಥ ಭಕ್ತಾದಿಗಳೇ ಅವರವ್ರದ್ದೇ ಆದ ಭಾಷೆಯಲ್ಲಿ ಮಾತಾಡಿ ಆ ಒಂದು ಸಮಸ್ಯೆನ ಕ್ಲಿಯರ್ ಮಾಡ್ಕೊಡಕ್ಕಂತಾನೆ ಅಯ್ಯಪ್ಪ ನನ್ನನ್ನು ಕರೆಸ್ಕೊಂಡಿದ್ದಾನೆ. ಸ್ವಾಮಿ ಶರಣ.
ತುಂಬಾ ಧನ್ಯವಾದ. ಇವ್ರನ್ನ ಧ್ವನಿ ಕೇಳಿದ್ವಿ, ಎಲ್ಲರೂ ನೋಡಿರಲಿಲ್ಲ. ನಮ್ಮ ಯೂಟ್ಯೂಬ್ ವೀಕ್ಷಕರಿಗೆ, ನಮ್ಮ ಕರ್ನಾಟಕ ಮಹಾಜನತೆಗೆ ಅವ್ರನ್ನ ಪರಿಚಯ ಮಾಡಿಕೊಡ್ಬೇಕು ಅನ್ನೋ ಒಂದು ಅಪೇಕ್ಷೆಯಿಂದ ಅವ್ರನ್ನ ಇಂಟರ್ವ್ಯೂ ಮಾಡಿದ್ದೀವಿ. ಹಾಗೆ ನಮಗೆ ಸ್ಪಂದನೆ ಮಾಡಿದರೆ ನಿಮ್ಮ ಸೇವೆ ಹೀಗೆ ಮುಂದುವರಿಲಿ. ಸ್ವಾಮಿ ಶರಣಮಯ್ಯಪ್ಪ. ಧನ್ಯವಾದಗಳು.
ಖಂಡಿತ, ಖಂಡಿತ.